ನನ್ನ ಹೆಸರು Basavaraju B G, retired principal. ನಮ್ಮ ಹೆಂಡತಿ ಹೆಸರು ಬಿ ಜಿ ಮಂಜುಳಾ. ನಾವು ದಾವಣಗೆರೆಯಲ್ಲೇ ರೆಸಿಡೆನ್ಸು, ಇಲ್ಲೇ ವಾಸವಾಗಿದ್ದೀವಿ. ನಮ್ಮದು ಬಿ ಸಿ ಎಲ್ ಅಂತ ಹೇಳಿ ಒಂದು ಆ್ಯಡ್ ಕಂಪ್ನಿಯಲ್ಲಿ ನಮ್ಮ ಮಗ ಅವರು ಕೆಲಸ ಮಾಡ್ತಾಯಿದ್ದಾರೆ. ನಾವಿಲ್ಲಿ ಆರೈಕೆ ಹಾಸ್ಪಿಟ್ಲಿಗೆ ನಮ್ಮ ಮಿಸ್ಸಸ್ಗೆ ಹರ್ನಿಯಾ ಆಪ್ರೇಷನ್ ಮಾಡೋದಕ್ಕೆ ಜಾಯಿನ್ ಮಾಡಿಸಿದ್ವಿ. ಬುಧವಾರದ ದಿವಸ ಅವ್ರಿಗೆ ಸಾಯಂಕಾಲ ಆರು ಗಂಟೆಗೆ ಆಪ್ರೇಷನ್ ಆಯಿತು. ಭಾಳ ಚೆನ್ನಾಗಿ ಡಾಕ್ಟ್ರ್ ಶ್ರೀನಿವಾಸಮ್ಮರು, ಡಾಕ್ಟ್ರ್ ರವಿ ಅವರು ಅವರ ಒಂದು ನೇತೃತ್ವದಲ್ಲಿ ಆಪ್ರೇಷನ್ ತುಂಬ ಸಕ್ಸಸ್ ಆಗಿದೆ. ಈಗ ಇವತ್ತು ಡಿಸ್ಚಾರ್ಜ್ ಮಾಡ್ತಾಯಿದ್ದಾರೆ. ಭಾಳ ಚೆನ್ನಾಗಿ ಎಲ್ಲ ಹಾಸ್ಪಿಟ್ಲ್ ಸಿಬ್ಬಂದಿ ಎಲ್ಲ ಅವರು ಚೆನ್ನಾಗಿ ನೋಡಿಕೊಂಡು ಭಾಳ ಪ್ರೀತಿಯಿಂದ ಈ ಆರೈಕೆ ಹಾಸ್ಪಿಟ್ಲಲ್ಲಿ ಆರೈಕೆ ಮಾಡಿದ್ದಾರೆ. ಮತ್ತು ಹಾಸ್ಪಿಟ್ಲಲ್ಲಿ ಫೆಸಿಲಿಟೀಸು ಹಾಗೇ ಇದೆ, ಚೆನ್ನಾಗಿದೆ. ಕುಡಿಯೋ ನೀರಿನ ಫೆಸಿಲಿಟೀಸ್ ಆಗಲಿ, ಕ್ಲೀನ್ಲಿನೆಸ್ ಆಗಲಿ, ಮತ್ತು ಆಯಾಗಳು, ಸಿಸ್ಟರ್ಸು ಎಲ್ಲ ನೋಡ್ಕೊಳ್ಳೋದಾಗಲಿ ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ ನಮಗೆ ಟ್ರೀಟ್ಮೆಂಟ್ ಮಾಡಿದ್ದಾರೆ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಸಾಕಲ್ಲ ಮೇಡಮ್?